ಔಷಧಿ ಸಸ್ಯಗಳು ಮತ್ತು ಜೀವ ವೈವಿಧ್ಯದ ಬಗ್ಗೆ ಅರಿವು ಮೂಡಿಸುವ ಮತ್ತು ಸಾಮರ್ಥ್ಯ ವರ್ಧನೆ ಕಾರ್ಯಕ್ರಮವನ್ನು, ಕಾರ್ಯಾಗಾರವನ್ನು ಇಲ್ಲಿ ಇವತ್ತು ಏರ್ಪಡಿಸಿದ್ದೀವಿ.
ನಮ್ಮಲ್ಲಿ ಆ ಅರಣ್ಯ ಸಂಪತ್ತು ಎಷ್ಟಿದೆ, ನಾವು ಎಷ್ಟು ಕಾಪಾಡಬೇಕು, ಅದರ ಅದರ ಪ್ರಾಮುಖ್ಯತೆ ನಮಗೆಲ್ಲ ಗೊತ್ತಿದೆ. ಯಾಕಂದರೆ ನಾವು ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದಾಗ ಎಷ್ಟು ವರ್ಷ ನಾವು ಸರ್ವಿಸ್ ಮಾಡಿದ್ವಿ, ಒಂದು ಟ್ವೆಂಟಿ ಫೈವ್ ಇಯರ್ಸ್ ಸರ್ವಿಸ್ ಮಾಡಿದ್ವಿ. ಸೊ ಈ ಇದರಲ್ಲಿ ನಮ್ಗೆ ಗೊತ್ತಾಗಿದೆ ಎಷ್ಟು ಒಂದು ಸಂಪತ್ತು ಇದೆ ನಮ್ಮ ಹತ್ರ. ಸ್ಟಾರ್ಟಿಂಗ್ ಅಲ್ಲಿ ಫಾರೆಸ್ಟ್ ವಾಚರ್ನ ಹಿಡಿದು ಫಾರೆಸ್ಟ್ ಗಾರ್ಡ್ ಆಗಲಿ ಅಥವಾ ಅವ್ರ ಮೇಲೆ ಇರುವ ಡಿ ಆರ್ ಎಫ್ ಆಗಲಿ ಅಥವಾ ರೇಂಜರ್ ಆಗಲಿ ಅಥವಾ A C F D F ಅವರಿಗೆ ಎಲ್ಲರಿಗೂ ಗೊತ್ತಿದೆ ಎಷ್ಟು ನಮ್ಮ ಸಂಪನ್ಮೂಲ ನಮ್ಮ ಹತ್ರ ಇದೆ. ಅದನ್ನು ಯಾರಾದರೂ ಬಂದು ತಗೊಂಡೋದ್ರೆ ಹೆಂಗೆ? ನಮಗೆ ನಮ್ಮಲ್ಲಿರುವ ಸಂಪನ್ಮೂಲ ಎಷ್ಟಿದೆ ಅಂದರೆ ನಮಗೆ ಗೊತ್ತಿರಬೇಕು.
Particularly Karnataka and the Western Ghats state ಅಲ್ಲಿ we are already knowing ಅದು ಬಯೋಡೈವರ್ಸಿಟಿ ಒಂದು ಹಾಟ್ಸ್ಪಾಟ್ ಆಗಿದೆ. ಬೀಯಿಂಗ್ ಅ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಆದರೆ ಪರ್ಟಿಕ್ಯುಲರ್ಲಿ ಕರ್ನಾಟಕ ಅಷ್ಟು overall geographical diversity. So northern side ಹೋಗ್ತೀವಿ, ಒಂದು ಬೇರೆ ಥರ ಜಿಯೋಗ್ರಫಿ ಇದೆ, ಸದರ್ನ್ ಸೈಡ್ ಸ್ಲೈಟ್ಲಿ ಡಿಫ್ರೆಂಟ್. ಆಮೇಲೆ ಮಲೆನಾಡಿಂದ ಮೈದಾನ್ ಬರ್ತೀವಿ, ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಜಿಯೋಗ್ರಫಿ ಇದೆ. ಅದು and we all know geography is the basis of the biodiversity. So <clears throat> ಅದಕ್ಕೋಸ್ಕರ ಓವರ್ ಆಲ್ ನಮ್ಮ Karnataka has emerged as one very very important uh, state for uh, medicinal plants. So far as uh, as per my knowledge goes, nearly uh, fifteen hundred species of medicinal plant are uh, there in Karnataka and counting. So day by day, uh, as we are uh, you know getting to more about it, ಮತ್ತೆ ಮೆಡಿಸಿನಲ್ ಪ್ಲಾಂಟ್ ಬಗ್ಗೆ awareness is increasing. Secondly, Covid ಆದಮೇಲೆ ಪರ್ಟಿಕ್ಯುಲರ್ಲಿ ನಮ್ಮ ದೇಶದಲ್ಲಿ ಮತ್ತು in entire world rega awareness regarding medicinal plants ಮತ್ತು ಪರ್ಟಿಕ್ಯುಲರ್ಲಿ ಇಮ್ಯುನೈಸೇಷನ್ ಪ್ರಾಪರ್ಟೀಸ್ ಬಗ್ಗೆ ಆಲ್ರೆಡಿ ಅವೇರ್ನೆಸ್ ಹಸ್ ಇನ್ಕ್ರೀಸ್ಡ್. ಅದಕ್ಕೋಸ್ಕರ ಈಗ at present it is being also linked to the market economy.
Initially, before the formal professional training came into being in the forest departments across the country, the people who were passionate about plants, animals, more so about the plants, they contributed to the, the earlier management. Though they were, I can say they were amateurs, and they had the, the real contribution to the uh, <coughs> forest wealth uh, management.
ಔಷಧಿ ಗಿಡಮೂಲಿಕೆಗಳಿದೆಯಲ್ಲ, ಇವನ್ನ ಐಡೆಂಟಿಫೈನು ಮಾಡಬೇಕು. ಈಗ ಆ, ಗಣೇಶನ್ ಸರ್ ಹೇಳಿದಾಗ ಆಗಲೇ ಈಗ ಸೀಡಾ ಅನ್ನೋದು ಜೀವರಾಶಿ ಹೋಗ್ತಾ ಇತ್ತು, ಗೊತ್ತಾಗ್ತಾ ಇರಲಿಲ್ಲ. ಏನೋ ಒಂದು ಪರ್ಮಿಟ್ ಕೊಡೋದು, ಕೊಬ್ರೆಟ್ ಕೊಟ್ಬಿಡ್ತಾ ಇದ್ರು, ಅದು ವ್ಯಾಲ್ಯೂ ಗೊತ್ತಿರಲಿಲ್ಲ. ಇನ್ನೊಂದು ಹಂಗಾಗುತ್ತೆ. ಇನ್ನೊಂದು ಜೊತೆಗೆ ಏನಂತ ಹೇಳಿದ್ರೆ, ಬಹುಶಃ ಈಗ ಹೇಳ್ಬೋದು, ಇಲ್ಲ ನಾವು ಈ ಜೀವರಾಶಿಗಳನ್ನ ನಾವು ನಾವು ನಮ್ಮಲ್ಲೇ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಮಾಡ್ಕೊಳ್ತೀವಿ, ಕಮರ್ಷಿಯಲ್ ಮಾಡ್ಕೊಳ್ತೀವಿ ಅಂತಲೂ ಹೇಳ್ಬೋದು, ಹಾಗೂ ಮಾಡ್ಬೋದು. ಬಟ್ ಏನಾಗ್ತಾ ಇದೆ, ನೀವು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಬೆಳೀತಕ್ಕಂಥ ಜೀವರಾಶಿಗಳಿರ್ಬೋದು, ಏನಿದೆ ಒಂದು ಬಯೋ ರಿಸೋರ್ಸ್ ಇದೆ ಅದು, ಮತ್ತೆ ಕಾಡಲ್ಲಿ ಸಿಗ್ತಕ್ಕಂಥ ನೋಡಿದ್ರೆ ಅದು ಕಂಟೆಂಟಲ್ಲಿ ಬಹಳ ವ್ಯತ್ಯಾಸ ಇದೆ. ನೀವು ಏನು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ನಾವು ಕಲ್ಟಿವೇಟ್ ಮಾಡಿದಾಗ ಏನು ಅದರಲ್ಲಿ ಮಿನರಲ್ ಕಂಟೆಂಟ್ ಇರಬೇಕು, ಆ ಕಂಟೆಂಟ್ ಇರಲ್ಲ. ಹಾಗಾಗಿ ಇಂಡಸ್ಟ್ರಿನವರು ಹೆಚ್ಚು ನ್ಯಾಚುರಲ್ ರಿಸೋರ್ಸಿಂದ ಬರ್ತಕ್ಕಂತಹ ಬಯೋ ರಿಸೋರ್ಸ್ನೇ ಪ್ರಿಫರ್ ಮಾಡ್ತಾರೆ.
ವರ್ಲ್ಡ್ ಮಾರ್ಕೆಟ್ ಏನಿದೆ ಔಷಧಿ ಸಸಿಗಳಿಗೆ, ಏನು ಮಾರ್ಕೆಟ್ ಇದೆ ಹರ್ಬ್ಸ್ಗೆ, ನಲವತ್ತು ಸಾವಿರ ಕೋಟಿ ರೂಪಾಯಿ ವರ್ಲ್ಡ್ ಮಾರ್ಕೆಟ್, ಸರಿನಾ? ಸಾಮಾನ್ಯವಾಗಿ ಔಷಧಿ ಸಸಿಗಳು ಎಲ್ಲಿಂದ ಬೆಳೆಯುತ್ತೆ? ಟ್ರಾಪಿಕಲ್ ಕಂಟ್ರೀಸ್, ನಮ್ಮ ಭಾರತ ದೇಶ ಮತ್ತು ಸುತ್ತಮುತ್ತ ನಮ್ಮ ಟ್ರಾಪಿಕಲ್ ಕಂಟ್ರೀಸ್ ಅಂತ ಏನು ಹೇಳ್ತೀವಿ, ಅಲ್ಲೇ ವೈವಿಧ್ಯಗಳು ಜಾಸ್ತಿ ಇರುತ್ತೆ, ಅಲ್ಲೇ ಗಿಡ ಮರಗಳು ಚೆನ್ನಾಗಿ ಬೆಳೆಯುತ್ತೆ, ಅಲ್ಲೇ ನಮಗೆ ಔಷಧಿ ಸಸಿಗಳು ಸಿಗುವಂಥದ್ದು ಜಾಸ್ತಿ. ಈ ನಿಟ್ಟಿನಲ್ಲಿ ನಾವೇನು ನಮ್ಮ ಭಾರತದಲ್ಲಿ ಮಾರ್ಕೆಟ್ ನೋಡಿದ್ರೆ ಬರೀ ಐನೂರು ಕೋಟಿ. It is not even one percent of the world market. So ಹಾಗಾಗಿ ಇದು ಇವಾಗ ಎಕ್ಸ್ಪ್ಲೋರ್ಡ್ ಆಗ್ತಾ ಇರುವ ಒಂದು ಏರಿಯಾ. ಜನರು ಇವಾಗ ಏನು ಮಾಡ್ಕೋ, ಈಗ ಡಿ ಸಿ ಎಫ್ ಅವ್ರು ಹೇಳಿದ್ದಾರೆ, ಕೊರೋನಾ ಬಂದ ಮೇಲೆ ನಮ್ಮ ಔಷಧಿ ಸಸಿಗಳ ಮೌಲ್ಯ ಅದೇನಿದೆ ಅದರದ್ದು ಮಹತ್ವ ಭಾಳ ಹೆಚ್ಚಾಗ್ಬಿಟ್ಟಿದೆ.
ಹಸಿರೇ ಕಾಡು ಬೆಳೆಸಿ ನಾಡು ಉಳಿಸಿ.
Medicinal plants, as people suggested, after the this COVID, the importance of herbal remedy, because many are said to be possessing the immunity building drugs that derived from the uh, medicinal plant. That too, there is a feeling that cultivated sources don't have the, that adequate, uh, the potency of the medicine is not uh, that, that much if it is cultivated. I do not know fully whether it is a full or right or wrong.
ಇಲ್ಲಿ ಕಾಡು ಯಾವ ಜಾತಿದು ಅಂದ್ರೆ ಸುಮಾರು ಒಂದು ಮೂರ್ನಾಲ್ಕು ಜಾತಿ ಮರಗಳು ಇಂಪಾರ್ಟೆಂಟ್ ಈ ಎಂಟೈರ್ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್. ಒಂದು, it is dominated by Anogeissus latifolia, ದಿಂಡ್ಗ ಅಂತೀವಿ. ಅದು ಬಿಟ್ಟು ಕ್ಲೋರೋಜೈಲಾನ್ ಸ್ವಿಟೇನಿಯಾ ಅಂತೀವಿ, ಮಸಿ ಮರ ಅಂತ ಕರೀತಾರೆ. Then ಅಲ್ಬಿಜಿಯಾ ಅಮರ, ಚಿಗರೆ ಮರ. ಈ ಮರಗಳು ಎಲ್ಲ ಕಡೆ ಜಾಸ್ತಿಯಾಗಿ ಕಂಡು ಬರುವಂತಹ ಒಂದು. ಅದಕ್ಕೋಸ್ಕರ ಈ ಕಾಡುಗಳನ್ನೇ ಈ ಮೂರು ಸೀರೀಸ್ ಅಂತ ಹೇಳ್ತೀವಿ ನಾವು: Anogeissus latifolia, Chloroxylon swietenia and Albizia amara type ಅಂತ ಕರಿತೀವಿ. Thorn forest basically. Of course dry deciduous ಇದೆ, ಸ್ವಲ್ಪ ಮಾಯ್ಸ್ಟ್ ಡೆಸಿಡಿಯಸ್ ಇದೆ, ಆದರೆ ಮ್ಯಾಕ್ಸಿಮಮ್ ಏರಿಯಾ ಬನ್ನೇರುಘಟ್ಟದಲ್ಲಿ ಕವರ್ ಆಗಿರೋದು thorn forest dominated by these these tree species.
ಪ್ರತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ನಗರ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಈ ಎಲ್ಲ ಹಂತಗಳಲ್ಲಿ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿಗಳನ್ನು ನಾವು ರಚನೆ ಮಾಡಿದ್ದೀವಿ. ಅಂದ್ರೆ ಸ್ಥಳೀಯ ಮಟ್ಟದಲ್ಲಿ ಜೀವವೈವಿಧ್ಯ ನಿರ್ವಹಣಾ ಸಮಿತಿಗಳು, ಅದರ ಮೇಲ್ಗಡೆ ರಾಜ್ಯ ಜೀವವೈವಿಧ್ಯ ಮಂಡಳಿ ಮತ್ತು ರಾಷ್ಟ್ರೀಯ ಜೀವವೈವಿಧ್ಯ ಪ್ರಾಧಿಕಾರ ಅನ್ನೋದು ಸ್ಥಾಪನೆಯಾಗಿ ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ. ಈ ಮಂಡಳಿ ಸ್ಥಾಪನೆ ಆಗಿದ್ದರ ಉದ್ದೇಶ ಏನು ಅಂತಂದ್ರೆ, ಈ ಜೀವ ವೈವಿಧ್ಯತೆ ಅನ್ನೋದು ಹಾನಿ ಆಗ್ತಾ ಇದೆ. ಅರಣ್ಯ ಇಲಾಖೆಗಳಿದೆ, ನಮ್ಮಲ್ಲಿ ಬೇರೆ ಬೇರೆ ಇಲಾಖೆಗಳಿದೆ, ಅದರ ಕಾಯ್ದೆ ಕಾನೂನುಗಳಿದೆ. ಹಾಗಿದ್ರೂ ಕೂಡ ಜೀವ ವೈವಿಧ್ಯತೆ ಅನ್ನೋದು ಒಂದಷ್ಟು ಮಟ್ಟಿಗೆ ಹಾನಿ ಆಗ್ತಾ ಇದೆ ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ಒಂದು ಅಂತಾರಾಷ್ಟ್ರೀಯ ಶೃಂಗಸಭೆ ಆಗುತ್ತೆ. ಸುಮಾರು ನೂರ ತೊಂಬತ್ತರಷ್ಟು ರಾಷ್ಟ್ರಗಳು ಆ ಸಭೆಯಲ್ಲಿ ಭಾಗವಹಿಸ್ತವೆ. ಆ ಭಾಗವಹಿಸಿದಂತ ಸಂದರ್ಭದಲ್ಲಿ ಅಲ್ಲಿ ಡಿಸ್ಕಸ್ ಏನಾಗುತ್ತೆ ಅಂತಂದ್ರೆ, ಇದಕ್ಕೆ ಕಠಿಣವಾದ ಕಾಯ್ದೆ ಕಾನೂನುಗಳನ್ನು ನಾವು ಜಾರಿಗೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಅವತ್ತು ಚರ್ಚೆ ಆಯಿತು. ಸೊ ಜೀವ ವೈವಿಧ್ಯತೆಯ ಸಂರಕ್ಷಣೆ ಮಾಡಬೇಕು, ಅದರ ಸುಸ್ಥಿರವಾಗಿ ಬಳಕೆ ಮಾಡ್ಕೊಳ್ಬೇಕು ಹಾಗೂ ಜೀವ ಜೈವಿಕ ಸಂಪನ್ಮೂಲ ಮೂಲಗಳಿಂದ ಬರ್ತಕ್ಕಂತಹ ಲಾಭಗಳನ್ನು ನ್ಯಾಯಸಮ್ಮತ ಮತ್ತು ನ್ಯಾಯೋಚಿತವಾಗಿ ಹಂಚಿಕೆ ಮಾಡಬೇಕು ಅನ್ನೋ ಉದ್ದೇಶದಿಂದಾಗಿ ಈ ಜೀವ ವೈವಿಧ್ಯತೆ ಕಾಯ್ದೆಯನ್ನು ನಾವು ಜಾರಿಗೆ ತರಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೀರ್ಮಾನ ಆಯಿತು. ಅದೇ ಪ್ರಕಾರವಾಗಿ ಈ ಮಂಡಳಿಗಳ ಸ್ಥಾಪನೆ ಆಗಿರ್ಬೋದು, ರಾಷ್ಟ್ರೀಯ ಜೀವವೈವಿಧ್ಯ ಪ್ರಾಧಿಕಾರದ ಸ್ಥಾಪನೆ ಅನ್ನೋದಾಯಿತು.
Karnataka Forest Act rules F I R ಹಾಕ್ತೀರಿ, ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಕಂಪ್ಲೇಂಟ್ ಕೊಡ್ತೀರಿ, ಮತ್ತು ಫಾರೆಸ್ಟ್ ಕನ್ಸರ್ವೇಷನ್ ಅದು ಇದೆ, ಒಂದು ಟ್ರೀ ಪ್ರಿಸರ್ವೇಷನ್ ಆ್ಯಕ್ಟ್ ಇದೆ. ಈ ನಮ್ಮ ಬಯೋಡೈವರ್ಸಿಟಿ ಟೂ ತೌಸಂಡು ಈ ಆ್ಯಕ್ಟಲ್ಲಿ ಇದರಲ್ಲೂ ಕಂಪ್ಲೇಂಟು ಇದೆ, ನೀವು ಎಫ್ ಐ ಆರ್ನಲ್ಲೂ ಸೇರಿಸ್ಬೋದು. ವೈಲ್ಡ್ ಲೈಫಲ್ಲಿ ಹೆಂಗೆ ಕಂಪ್ಲೇಂಟ್ ಮಾಡ್ತೀರೋ ಆ ಥರ ಕಂಪ್ಲೇಂಟು ಇದೆ. ನಿಮ್ಮ ಎಫ್ ಐ ಆರ್ ಪವರ್ ಇರೋದ್ರಿಂದ ಸೆಕ್ಷನ್ನ ಎಫ್ ಐ ಆರ್ನಲ್ಲೂ ಸೇರಿಸ್ಬೋದು. ಇದು ಈ ನಮ್ಮ ಬಯೋ ಬಯೋಡೈವರ್ಸಿಟಿ ಆ್ಯಕ್ಟಲ್ಲಿ ಸಿಕ್ಸ್ಟಿ ಒನ್ ಎ ಅಲ್ಲಿ R F O and above ಅವರು ಕೇಸನ್ನು ದಾಖಲಿಸ್ಬೋದು.
ಅದರಿಂದ ಅದು ಬೇಗ ಹೀಲ್ ಆಗ್ತದೆ. ಅದಕ್ಕೆ ಇದನ್ನ ಆರಗ್ವದ ಅಂತ ನಾವು ಕರಿತೀವಿ ಆಯುರ್ವೇದದಲ್ಲಿ. ಇದರ ಕಷಾಯಗಳನ್ನ ಬಳಸ್ತಾರೆ. ಸ್ಕಿನ್ ಡಿಸೀಸಸ್ ಅಲ್ಲಿ ಮೈನ್ ಆಗಿ ಇದನ್ನ ಬಳಸ್ತಾರೆ. ಸಾರಿವ ಅಂದ್ರೆ ನಿಮ್ಮ ನಾಮದ ಬೇರೆ ಏನಿದೆ ಅದನ್ನ ಹೆಮಿಡೆಸ್ಮಸ್ ಇಂಡಿಕಸ್ ಅಂತ ಏನಿದೆ ಅದನ್ನ ಸಾರಿವ ಅಂತ ಹೇಳ್ತೀವಿ. ಇನ್ನೊಂದು ಕ್ರಿಪ್ಟೋಲೆಪಿಸ್ ಬುಚನಾನಿ ಅಂತ ಏನು ಈ ಜಗಳಗಂಟಿ ಮರಕ್ಕೆ ಯಾವಾಗ್ಲೂ ಸುತ್ಕೊಂಡಿರ್ತದಲ್ಲ, ಅದಕ್ಕೆ ಕೃಷ್ಣ ಸಾರಿವ ಅಂತ ಹೇಳ್ತೀವಿ. ಇದಕ್ಕೆ ಕ್ರಿಪ್ಟೋಲೆಪಿಸ್ ಬುಚನಾನಿಗೆ ಜಂಬುಪತ್ರ ಸಾರಿವ. ಇದರ ಎಲೆಗಳನ್ನ ನೀವು ನೋಡಿದಾಗ ಸ್ವಲ್ಪ ಜ ನಿಮ್ಮ ಜಾಮೂನ್ ಎಲೆಗಳ ತರ ಕಾಣಿಸ್ತದೆ. ಅದಕ್ಕೆ ಆಯುರ್ವೇದದಲ್ಲಿ ಜಂಬುಪತ್ರ ಸಾರಿವ ಅಂತ ಹೇಳ್ತೀವಿ. ಈ ಎಲ್ಲದರೂ ಕೂಡ ರೂಟ್ಗಳು ಸ್ಮೆಲ್ ಇರ್ತದೆ, ಅರೋಮಾ ಇರ್ತದೆ. ಅರೋಮಾ ಇರೋದ್ರಿಂದ ನೀವು ಬಹಳಷ್ಟು ಜನ ಅದನ್ನ ಈ ಸೊಗದೆ ಬೇ ಇದು ಇದೆಯಲ್ಲ ಹೆಮಿಡಸ್ಮಸ್ ಇಂಡಿಕಸ್ ಬೇರನ್ನ ಟೀಗೆ ಹಾಕೊಂಡು ಕುಡಿತಾರ. ಈಗ ಏನು ಮಾರ್ಕೆಟಲ್ಲಿ ಸೊಗದೆ ಬೇರು ಅಥವಾ ನನ್ನಾರಿ ಬೇರು ಅಂತ ಸಿಗ್ತದೆ. ಆಕ್ಚುಲಿ ಮುಂಚೆ ಸಿಗ್ತಾ ಇದ್ದಿದ್ದು ಇದೇನೆ ಹೆಮಿಡಸ್ಮಸ್ ನಾಮದ ಬೇರನ್ನ ಬೇರನ್ನ ಬಳಸ್ತಾ ಇದ್ರು. ಈಗ ಎಲ್ಲರೂ ಮಾಕ್ಲಿ ಬೇರನ್ನ ಬಳಸ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಒಂದೇ ಫ್ಯಾಮಿಲಿಗೆ ಸೇರಿದ್ದು. ಎಲೆನ ರಸ ತೆಗೆದು ಮೂಗಿಗೆ ನೇಸಲ್ ಡ್ರಾಪ್ಸ್ ಆಗಿ ಉಪಯೋಗಿಸ್ತಾರೆ ಮೈಗ್ರೇನಿಗೆ, ಹೆಡ್ಡೇಕಿಗೆ. ಅವಾಗ್ಲೂ ಕೂಡ ಅದು ತಲೆನೋವು ಕಡಿಮೆ ಆಗ್ತದೆ ಅಂತ. ಸಿಲಾಸ್ಟಸ್ ಪ್ಯಾನಿಕ್ಲೇಟ ಅಂತ ಕರೀತಾರೆ. ಇದು ಸಂಸ್ಕೃತದಲ್ಲಿ ಜ್ಯೋತಿಷ್ಮತಿ ಅಂತ. ಜ್ಯೋತಿಷ್ಮತಿ, ಮತಿ ಅಂದ್ರೇನು? ಬುದ್ಧಿ. ಜ್ಯೋತಿ ಅಂದ್ರೆ ಬುದ್ಧಿಯನ್ನ, ಬುದ್ಧಿಗೆ ಒಂದು ಜ್ಯೋತಿಯನ್ನ ಕೊಡುವಂಥದ್ದು.